ಸಣ್ಣ ವಯಸ್ಸಿನಲ್ಲಿದ್ದಾಗ, ಹೊಟ್ಟೆ ಒಳಗಿದ್ದಾಗ, ಒಂಬತ್ತು ತಿಂಗಳು ಒಳಗಡೆ ಇದ್ದಾಗ ತಾಯಿ ಯದ್ವಾ ತದ್ವಾ ಬದುಕಿದಾಳ, ಇನ್ನು ಹಾಳಾಯಿತು ಆ ಮಗುವಿನ ಜನ್ಮ ತೊಂಬತ್ತು ಪರ್ಸೆಂಟ್ ಅದು ಹಾಳಾದಂಗೆ. ಆ ಒಂಬತ್ತು ತಿಂಗಳು ಬದುಕಬೇಕಾದ ರೀತಿಯಲ್ಲಿ ಬದುಕಿದಾಳ, ಮಗು ಹುಟ್ಟಿದ ಮೇಲೆ ಗಮನ ಕೊಟ್ಟಿದ್ದಾಳ, ಬೇರೆ ಏನೆಲ್ಲಾ ತೊಂದರೆಗಳಿದ್ರೂ ಕೂಡ ಮಗು ಉದ್ಧಾರವಾಗುವುದು ಶೇಕಡ ತೊಂಬತ್ತು ಗ್ಯಾರಂಟಿ. ಇನ್ನು ಟೆನ್ ಪರ್ಸೆಂಟ್ ಮಗು ಪ್ರಯತ್ನ ಮಾಡಿದ್ರೆ ಸಾಕು. ಇದನ್ನು ಇಂಡಿಯಾ ಐದು ಸಾವಿರ ವರ್ಷಗಳ ಹಿಂದೆ ಕಂಡು ಹಿಡಿದು ಬಿಡ್ತು. ಇನ್ನೂ ಜಾಸ್ತಿ, ಹತ್ತು ಸಾವಿರ ವರ್ಷ ಅಂದ್ರೆ ಇನ್ನೂ ಅದು ಕಡಿಮೆನೆ, ಇನ್ನೂ ಜಾಸ್ತಿ, ಇನ್ನೂ ಹಿಂದೆ. ಈ ದೇಶದ ಮಹಿಮೆ ಗೊತ್ತಿಲ್ಲದೆ ಇರೋದೇ ನಮ್ಮೆಲ್ಲ ದುರಂತಕ್ಕೆ ಕಾರಣ. ಭಾರತೀಯ ಸಂಸ್ಕೃತಿ ಏನು, ಎಷ್ಟು ಮಹತ್ತರವಾದ್ದು. ಹನ್ನೊಂದು ಸಲ ನಾನು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋಗಿದ್ದೇನೆ. ಹತ್ತು ಸಲ ಪಶ್ಚಿಮದ ರಾಷ್ಟ್ರಗಳಿಗೆ, ಒಂದು ಸಲ ಪೂರ್ವದ ರಾಷ್ಟ್ರಕ್ಕೆ, ಆರು ಸಲ ಅಮೆರಿಕ, ನಾಲ್ಕು ಸಲ ಯುರೋಪ್, ಒಂದು ಸಲ ಸೌತ್ ಕೊರಿಯಾ, ಮಲೇಷ್ಯಾ ಮತ್ತು ಸಿಂಗಪುರ. ಹದಿಮೂರು ರಾಷ್ಟ್ರಗಳನ್ನು ಸುತ್ತಿ ಬಂದಿದ್ದೇನೆ. ಪಶ್ಚಿಮದ ರಾಷ್ಟ್ರಗಳಿಗೆ ಹೋದಾಗೆಲ್ಲ ಅವರೆಲ್ಲ ನನ್ನ ಹತ್ರ ಆತ್ಮೀಯರಾದ ಮೇಲೆ ಏನದು, ಸ್ವಾಮೀಜಿ ನಾವು ಮುಂದಿನ ಜನ್ಮದಲ್ಲಿ ಇಂಡಿಯಾದಲ್ಲಿ ಹುಟ್ಟಬೇಕು ಅಂತ ಆಸೆ ಪಡ್ತಾ ಇದ್ದೇವೆ. ಇಟಲಿಯವರು ಹೇಳ್ತಾರೆ, ಫ್ರಾನ್ಸ್ ಅವರು ಹೇಳ್ತಾರೆ, ಸ್ಪೇನ್ ದೇಶದವರು ಹೇಳ್ತಾರೆ, ಅಮೆರಿಕನ್ನರಂತೂ ಹೇಳೇ ಹೇಳ್ತಾರೆ. ಇಂಗ್ಲೆಂಡ್ಗೆ ಒಂದೇ ಸಲ ಹೋಗಿದ್ದೇನೆ, ಆದ್ದರಿಂದ ಇನ್ನೂ ಅವರ ಸಂಪರ್ಕ ಬಹಳ ಬಂದಿಲ್ಲ ನನಗೆ. ಅವರು ಹೇಳ್ತಾರೆ ಅಂತ ಕಾಣುತ್ತೆ, ಹಿಂದಿನವರು ಹೇಳಿದ್ದಾರೆ. ಪ್ರೊಫೆಸರ್ ಮ್ಯಾಕ್ಸ್ ಮುಲ್ಲರ್, ಮಹಾನ್ ಬ್ರಿಟಿಷ್ ಚಿಂತಕ, ನಾನು ಮುಂದಿನ ಜನ್ಮದಲ್ಲಿ ಇಂಡಿಯಾದಲ್ಲೇ ಹುಟ್ಟುತ್ತೇನೆ ಅಂತ ವಿವೇಕಾನಂದರಿಗೆ ಪ್ರಾಮಿಸ್ ಮಾಡಿಬಿಟ್ಟಿದ್ದಾನೆ. ಏನಿದೆ ಆ ಇಂಡಿಯಾದಲ್ಲಿ? ನಾವು ನೋಡಿದ್ರೆ ಪಶ್ಚಿಮದ ಮಾಡಿದ್ದೆ, ಅವ್ರು ಮಾಡಿದ್ದೇ, ಅವರ ದೇವತೆಗಳು, ಅವರ ಚರ್ಮ ಬೆಳ್ಳಗಿದೆ. ಮತ್ತೆ ಭಾರತೀಯರಿಗೆ ಚರ್ಮ ಬೆಳ್ಳಗಿದ್ ಬಿಟ್ರೆ ಅವ್ರ ದೇವತೆಗಳೇ ತಾನೆ. ಇನ್ನೇನು ಲಕ್ಷಣ ಇರ್ಲಿ ಇಲ್ಲದೆ ಇರ್ಲಿ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಚರ್ಮ ಬೆಳ್ಳಗಿದೆಯೋ ತೊಂಬತ್ತು ಪರ್ಸೆಂಟ್ ದೇವತೆ ಆದ ಹಾಗೆ. ಒಂದ್ ಸ್ವಲ್ಪ ಇಂಗ್ಲಿಷಲ್ಲಿ ಮಾತನಾಡ್ಬಿಡ್ತೋ ನೂರ ಇಪ್ಪತ್ತು ಪರ್ಸೆಂಟ್ ದೇವತೆ ಆದ ಹಾಗೆ. ನಾವು ನೋಡಿದ್ರೆ ಅವರನ್ನು ದೇವತೆಗಳು ಅಂತ ಪರಿಗಣಿಸ್ತೀವಿ. ಅವರು ನೋಡಿದ್ರೆ ಈ ಜನ್ಮದಲ್ಲಂತೂ ಸಾಧ್ಯ ಆಗ್ಲಿಲ್ಲ, ಮುಂದಿನ ಜನ್ಮದಲ್ಲಿ ನಾವು ಇಂಡಿಯಾದಲ್ಲಿ ಹುಟ್ಟೋಣ ಅಂತೀವಿ ಅಂತ ಅವರಂತಾರೆ. ಅಂಥದ್ದೇನಿದೆ ಇಂಡಿಯಾದಲ್ಲಿ? ನಾನು ಅವಾಗವಾಗ ಹೇಳೋದುಂಟು, ಈ ಜಗತ್ತಿನಲ್ಲಿ ಅತ್ಯಂತ ಅದೃಷ್ಟವಂತರು ಯಾರು ಅಂತ ನಾವೇನಾದ್ರೂ ಕೇಳಿದ್ರೆ ಅದಕ್ಕೆ ನಾವು ಕೊಡಬೇಕಾದ ಉತ್ತರ ಭಾರತೀಯರು. ಈ ಪ್ರಪಂಚದಲ್ಲಿ ಅತ್ಯಂತ ಅದೃಷ್ಟವಂತರು ಯಾರು? ಭಾರತೀಯರು. ಇನ್ನೊಂದು ಪ್ರಶ್ನೆ ಕೇಳ್ತೇನೆ, ಈ ಪ್ರಪಂಚದಲ್ಲಿ ಅತ್ಯಂತ ದುರಾದೃಷ್ಟವಂತರು ಯಾರು? ಅದಕ್ಕೆ ಉತ್ತರ ಭಾರತೀಯರು. ಮಹಾ ಅದೃಷ್ಟವಂತರು ಭಾರತೀಯರು. ಯಾಕೆ? ನಿಮ್ಮ ಹಿಂದಿನವರು ಒಬ್ಬ ವ್ಯಕ್ತಿ ಉದ್ಧಾರವಾಗುವುದಕ್ಕೆ ಏನೇನು ಬೇಕಿದೆಯಲ್ಲ ಅದನ್ನೆಲ್ಲ ಒಂದನ್ನು ಬಿಡದೆ ಇಷ್ಟು ಆಮೂಲಾಗ್ರವಾಗಿ, ಇಷ್ಟು ವಿವರಣಾತ್ಮಕವಾಗಿ ಕೊಟ್ಟಿದಾರಲ್ಲ, ಜಗತ್ತಿನ ಇನ್ಯಾವ ದೇಶದವರೆಗೂ ಕೂಡ ಅವರ ಹಿಂದಿನವರಿಂದ ಬಳು ಬಂದ ಬಳುವಳಿ ಇಷ್ಟು ಅದ್ಭುತವಾಗಿಲ್ಲ. ಅಮೆರಿಕಾಗಿಲ್ವೇ ಇಲ್ಲ, ಯುರೋಪಿಯನ್ ರಾಷ್ಟ್ರಗಳಿಗೆ ಮೊದಲೇ ಇಲ್ಲ, ಚೈನಾ ಇತ್ಯಾದಿ ಪೌ ಪೌರ್ವಾತ್ಯ ರಾಷ್ಟ್ರಗಳಿಗಂತೂ ಅಷ್ಟೂ ಇಲ್ಲ. ಒಬ್ಬ ಮನುಷ್ಯ ಅದ್ಭುತವಾಗಿ ಜಗತ್ತನ್ನು ಆಳುವ ವ್ಯಕ್ತಿ ಆಗುವುದಕ್ಕೆ ಅವನಿಗೆ ಏನೇನು ಬೇಕು, ಇದು ಇದ್ರ ಬಗ್ಗೆ ಅತ್ಯಂತ ವಿವರಣಾತ್ಮಕವಾಗಿ ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿರ್ತಕ್ಕಂತಹ ಒಂದು ದೇಶ, ಕಂಡು ಹಿಡಿದಿರ್ತಕ್ಕಂತಹ ಒಂದು ದೇಶ, ಮುಂದಿನ ಸಂತತಿ ತಲೆಮಾರುಗಳಿಗೆ ಅದನ್ನು ಬಳುವಳಿಯಾಗಿ ಪಿತ್ರಾರ್ಜಿತ ಆಸ್ತಿಯಾಗಿ ಬಿಟ್ಟು ಹೋಗಿರ್ತಕ್ಕಂಥ ಒಂದು ದೇಶ ಈ ಪ್ರಪಂಚದಲ್ಲಿದ್ರೆ ಅದು ಇಂಡಿಯಾ ಮಾತ್ರ, ಇಂಡಿಯಾ ಮಾತ್ರ. ಆದರೆ ಈಗಿನ ಭಾರತೀಯರು ಇದರ ಬಗ್ಗೆ ತಿಳ್ಕೊಳ್ಳದೆ, ಒಂದು ಚೂರೂ ತಿಳ್ಕೊಳ್ಳದೆ ಯದ್ವಾ ತದ್ವಾ ಜೀವನ ಮಾಡಿ ತಮ್ಮ ಪಿತ್ರಾರ್ಜಿತ ಆಸ್ತಿಯನ್ನ ಒಂದು ಚೂರೂ ಉಪಯೋಗ ಮಾಡಿಕೊಳ್ಳುವುದಕ್ಕೆ ಅವರಿಗೆ ಜ್ಞಾನವೇ ಇಲ್ಲದೆ ದುರಂತಮಯವಾದಂತಹ ಜೀವನ ನಡೆಸ್ತಾ ತಮ್ಮ ಜೀವನಗಳನ್ನೇ ಒಂದು ರೀತಿಯಲ್ಲಿ ಅರ್ಥಹೀನವಾಗಿ ಮಾಡಿಕೊಂಡಿರ್ತಕ್ಕಂಥ ಉದಾಹರಣೆ ಈ ಪ್ರಪಂಚದಲ್ಲಿ ಇನ್ಯಾವುದಾದ್ರೂ ಇದ್ರೆ ಅದು ಇಂಡಿಯಾ ಮಾತ್ರ. ಪಿತ್ರಾರ್ಜಿತ ಆಸ್ತಿಯನ್ನ ಬಳಸಿಕೊಳ್ಳದೆ ಲೈಫ್ನಲ್ಲಿ ಸಫರ್ ಆಗ್ತಾ ಇರೋರು ಇಂಡಿಯಾ ದೇಶದವರನ್ನು ಬಿಟ್ರೆ ಈ ಮಟ್ಟಕ್ಕೆ ಇನ್ಯಾರೂ ಇಲ್ಲ. ಇಷ್ಟು ಅದ್ಭುತವಾದ ಪಿತ್ರಾರ್ಜಿತ ಆಸ್ತಿ ಮುಂದಿನ ತಲೆಮಾರುಗಳು ಇರ್ಲಿ ಅಂತ ಬಿಟ್ಟು ಹೋಗಿದಾರಲ್ಲ, ಆ ವಿಷಯಕ್ಕೆ ಬಂದ್ರೆ ಹಿಂದಿನ ಭಾರತೀಯರಿದಾರಲ್ಲ ಅವರಷ್ಟು ಗ್ರೇಟ್ ಯಾರೂ ಇಲ್ಲ. ಏನ್ ಹೇಳೋಣ ನಿಮ್ಗೆ? ಅದಕ್ಕೆ ಹೇಳಿದ್ನಲ್ಲ, ನ್ಯೂಸ್ ಪೇಪರ್ನಲ್ಲಿ ಆರ್ಟಿಕಲ್ ಬರೀತಾರೆ, ನಮ್ಮಲ್ಲಿ ಯಾವುದೂ ಒಳ್ಳೇದಿಲ್ಲ, ಎಲ್ಲ ಕೆಟ್ಟದ್ದೇ ಇದೆ, ಪಶ್ಚಿಮದಿಂದ ಎಲ್ಲವೂ ಬರಬೇಕು. ಇವ್ರನ್ನೆಲ್ಲ ಚಿಂತಕರು ಅಂತ ಕರಿತೀರಿ, ಅವರೆಲ್ಲ ನ್ಯೂಸ್ ಪೇಪರ್ ಬರೀತಾರೆ. ಆದ್ರೆ ವಿವೇಕಾನಂದರಷ್ಟು ಈ ದೇಶವನ್ನು ಅರಿತವರು, ವಿವೇಕಾನಂದರಷ್ಟು ಯುರೋಪ್ ಅನ್ನು ಅರಿತವರು, ವಿವೇಕಾನಂದರಷ್ಟು ಜಪಾನ್ ಚೈನಾಗಳನ್ನು ಅರಿತವರು. ಇವತ್ತು ನೆನ್ನೆ ಚೈನಾ, ಇವತ್ತು ನೆನ್ನೆ ಜಪಾನ್ ಅಲ್ಲ, ಆ ದೇಶ ಹುಟ್ಟಿದಾಗಿನಿಂದ ಇವತ್ತಿನವರೆಗೆ ಈ ಪ್ರಪಂಚದ ಒಂದೊಂದೂ ದೇಶದ ಅದರ ಪಾಸ್ಟ್, ಅದರ ಪ್ರೆಸೆಂಟ್, ಅದರ ಫ್ಯೂಚರ್ ವಿವೇಕಾನಂದರಷ್ಟು ಅರಿತವರು ಇನ್ಯಾರೂ ಇಲ್ಲ. ಐವತ್ತು ವರ್ಷಗಳ ಮುಂಚೆನೆ ಹೇಳಿದ್ರು, ಮುಂದಿನ ಕ್ರಾಂತಿ ರಷ್ಯಾದಿಂದ ಬರುತ್ತೆ, ಆಮೇಲೆ ಚೈನಾದಿಂದ ಕ್ರಾಂತಿ ಬರುತ್ತೆ, ಬಂತು. ಐವತ್ತು ವರ್ಷಗಳ ಹಿಂದೆಯೇ ಹೇಳಿದ್ರು, ಇಂಡಿಯಾಗೆ ಐವತ್ತು ವರ್ಷ ಆದ್ಮೇಲೆ ಫ್ರೀಡಮ್ ಬರುತ್ತೆ, ಬಂತು. ಯುರೋಪ್ ಹಾಳಾಗಿ ಹೋಗ್ಬಿಡುತ್ತೆ ಐವತ್ತು ವರ್ಷದ ಒಳಗಡೆ, ಹಾಳಾಗಿ ಹೋಯ್ತು ಎರಡು ಮಹಾಯುದ್ಧಗಳಾಗಿ. ಒಂದೊಂದು ಅವರು ಹೇಳಿದ್ದು ಅತ್ಯಂತ ನಿಖರವಾಗಿ ನಡ್ಕೊಂಡು ಬಂದಿದೆ. ಯಾಕೆ? ಅವ್ರಿಗಿದ್ದಂತ ಇತಿಹಾಸದ ಜ್ಞಾನ ಅಂತದ್ದು. ಸುಮ್ ಸುಮ್ಮನೆ ಅಮೆರಿಕ ದೇಶದವರು ಹುಚ್ಚು ಹಿಡಿದವರು ಬೆನ್ನು ಹತ್ತಲಿಲ್ಲ. ಅಂಥ ವಿವೇಕಾನಂದರು ಹೇಳ್ತಾರೆ, ಭಾರತೀಯರನ್ನು ಕುರಿತು ಹೇಳ್ತಾರೆ, ಪಶ್ಚಿಮದಿಂದ ಏನೇನು ಬಂದಿದೆ ಮೊದಲು ಅದನ್ನು ಪರೀಕ್ಷೆ ಮಾಡು, ಆಮೇಲೆ ಒಪ್ಕೋ. ಇಂಡಿಯಾದಲ್ಲಿ ಏನೇನು ಹುಟ್ಟಿದೆ ಮೊದಲು ಒಪ್ಕೊಂಡ್ಬಿಡೋದನ್ನ, ಆಮೇಲೆ ಪರೀಕ್ಷೆ ಮಾಡು. ಯಾರು ಗ್ರೇಟ್ ಆದ್ರು ಅಲ್ಲಿಗೆ? ಇಂಡಿಯಾದಲ್ಲಿ ಏನು ಹುಟ್ಟಿದೆ ಒಪ್ಕೊಂಡ್ಬಿಡೋದನ್ನ. ಒಬ್ಬ ಹುಡುಗ ಹೇಗೆ ಹುಟ್ಟಬೇಕು, ಅವನ ಬಾಲ್ಯ ಹೇಗೆ ಬರಬೇಕು, ವಿದ್ಯಾರ್ಥಿ ಜೀವನ ಹೇಗಿರ್ಬೇಕು, ಸಂಸ್ಕಾರಗಳು ಏನಿರಬೇಕು ಏನಿರಬಾರದು, ಮದುವೆ ಹೇಗಿರ್ಬೇಕು, ಗಂಡ ಹೆಂಡತಿ ಹೇಗಿರ್ಬೇಕು, ಕುಟುಂಬ ಹೇಗಿರ್ಬೇಕು, ಜೀವನ ಹೇಗಿರ್ಬೇಕು. ಇಂಡಿಯಾದಲ್ಲಿ ಒಂದಷ್ಟು ವಿಚಾರಗಳಿದೆ, ಬೇರೆ ದೇಶಗಳಲ್ಲೂ ಒಂದಷ್ಟು ವಿಚಾರಗಳಿದೆ. ಇಂಡಿಯಾದ ಮೊದಲು ಒಪ್ಕೊಂಡ್ಬಿಡು.
ಆಮೇಲೆ ಪರೀಕ್ಷೆ ಮಾಡೋ ಗೋಜಿಗೆ ಹೋಗು. ಪಶ್ಚಿಮದಿದೆಯಲ್ಲ, ಪರೀಕ್ಷೆ ಮಾಡದೆ ಒಪ್ಕೋಬೇಡ, ಮೊದಲು ಪರೀಕ್ಷೆ ಮಾಡಿ. ಯಾಕೆ? ಅದು ದೋಷದಿಂದ ಕೂಡಿದೆ. ಪಶ್ಚಿಮದಿಂದ ಬಂದಿರುವುದು ದೋಷಗಳಿಂದ ಕೂಡಿದೆ, ಈ ದೇಶದ ದೋಷಗಳಿಂದ ಕೂಡಿಲ್ಲ. ಆದ್ರೆ ಇವತ್ತು ನಮ್ಮ ಜನ ಫುಲ್ ಉಲ್ಟಾ, ಆದ್ದರಿಂದ ಹಾಳಾಗಿ ಹೋಗ್ತಾ ಇದೆ ದೇಶ. ಎಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷಕ್ಕೆ ಜಪಾನ್ ಸೂಪರ್ ಪವರ್ ಆಯ್ತು. ಎಪ್ಪತ್ತು ವರ್ಷವಾದ್ರೂ ಕುಡಿಯೋ ನೀರಿಗೆ ಗತಿ ಇಲ್ಲ ಇನ್ನ. ಯಾಕೆ ಇಷ್ಟು ಹಾಳಾಗಿದೆ? ಇಲ್ಲಿ ಮನುಷ್ಯರೇ ಇಲ್ಲ, ಬುದ್ಧಿನೇ ಇಲ್ಲ, ಮನಸ್ಸಿನಲ್ಲಿ ಏನೂ ಇಲ್ಲ. ಭಾರತೀಯರಂತೆ ಅವ್ರು ಬದುಕಲಿಲ್ಲ. ಆದ್ರೆ ಹಳೆ ಭಾರತ ಹೀಗಿತ್ತ. ಇದನ್ನು ಯೋಚನೆ ಮಾಡ್ತಾ ಬಂದ್ರೆ ಬದುಕುವ ರೀತಿ, ಬದುಕುವ ಮಾರ್ಗ, ಉದ್ಧಾರದ ಮಾರ್ಗ ಅಂತ ಒಂದಿದೆ, ಅವನತಿಯ ಮಾರ್ಗ ಅಂತ ಒಂದಿದೆ. ನಮ್ಮ ಹಿಂದಿನವರು ಉದ್ಧಾರದ ಮಾರ್ಗವನ್ನು ಅನುಸರಿಸಿದ್ರು, ಈಗಿನವರು ಹಾಳಾಗುವ ಮಾರ್ಗ ಅಥವಾ ಅವನತಿಯ ಮಾರ್ಗವನ್ನು ಅನುಸರಿಸ್ತಾ ಉದ್ಧಾರ ಆಗಬೇಕು ಅಂದ್ರೆ ಹೇಗಾಗುತ್ತೆ? ಅದನ್ನೇ ಇವತ್ತು ನಾನು ನನ್ನ ಉಪನ್ಯಾಸದಲ್ಲಿ ಹೇಳಕ್ ಹೊರಟಿದ್ದೇನೆ. ಉದಾಹರಣೆಗೆ, ಸುಮಾರು ಐವತ್ತು ವರ್ಷಗಳ ಹಿಂದೆ ಇಂಗ್ಲೆಂಡಿನವರು ದೊಡ್ಡ ದೊಡ್ಡ ಎಕ್ಸ್ಪರ್ಟ್ಸ್ ಎಲ್ಲ ಸೇರಿ ಈ ಕ್ರಿಮಿನಲ್ಸ್ ಹೇಗೆ ಹುಟ್ಟುತ್ತಾರೆ, ಕಳ್ಳತನ ಮಾಡ್ತಾನೆ, ಕೊಲೆ ಮಾಡ್ತಾನೆ, ಸುಳುತನ ಮಾಡ್ತಾನೆ, ಮೋಸ ಮಾಡ್ತಾನೆ, ಏನೇನೋ ಕೆಟ್ಟ ಕೆಟ್ಟದ್ದೆಲ್ಲ ಮಾಡ್ತಾ ಇರ್ತಾನೆ. ಇವರು ಕ್ರಿಮಿನಲ್ಸ್ ಅಂತಾರೆ ಇಂಗ್ಲಿಷಲ್ಲಿ, ಅಪರಾಧಿಗಳು. ಅಪರಾಧಿಗಳು ಹೇಗೆ ಹುಟ್ಟುತ್ತಾರೆ? ಮಹಾ ಅಪರಾಧಿಗಳನ್ನ ಒಂದು ಸಾವಿರ ಜನರನ್ನ ಇಂಗ್ಲೆಂಡ್, ಸ್ಕಾಟ್ಲೆಂಡ್ ಇಲ್ಲಿದ್ದಂತ ಅಪರಾಧಿಗಳನ್ನ ಕೇಸ್ ಸ್ಟಡಿ ತಗೊಂಡ್ರು. ಈ ಸಾವಿರ ಜನ ಹೇಗೆ ಹುಟ್ಟಿದ್ರು, ಇವರ ಅವ್ವ ಯಾರು, ಇವರ ಅಪ್ಪ ಯಾರು, ಹೇಗೆ ಹುಟ್ಟಿದ, ಇವನು ಹುಟ್ಟಿದ ಮೇಲೆ ಇವನ ಬಾಲ್ಯಾವಸ್ಥೆ ಹೇಗಿತ್ತು, ಯಾವ ಸ್ಕೂಲ್ನಲ್ಲಿ ಓದ್ದ, ಮೇಷ್ಟ್ರು ಹೇಗಿದ್ದ, ಇವನು ಯಾಕೆ ಇಂಥ ದೊಡ್ಡ ತಲೆನೋವಾಗಿದ್ದ ನಮ್ಮ ದೇಶಕ್ಕೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಇಂಥ ಕ್ರಿಮಿನಲ್ ನೂರು ಕೊಲೆ ಮಾಡ್ತಾನೆ, ಇಪ್ಪತ್ತೈದು ಕಂಪನಿಗಳನ್ನು ಮುಳುಗಿಸ್ತಾನೆ, ಇನ್ನೂರು ಕೊಲೆ ಮಾಡ್ತಾನೆ, ಹೀಗೆಲ್ಲ ಮಾಡಿದಾನಲ್ಲ, ಹೇಗೆ ಈ ತರ ಬಂತು ಇವನ ವ್ಯಕ್ತಿತ್ವ ನೋಡೋಣ ಅಂತ ಸಾವಿರ ಜನರದ್ದು ಕೇಸ್ ಸ್ಟಡಿ ತಗೊಂಡ್ರು. ಅವರಲ್ಲಿ ಆ ಸಾವಿರ ಜನರಲ್ಲಿ ಎಂಟುನೂರಕ್ಕಿಂತ ಹೆಚ್ಚಿನ ಈ ಕಳ್ಳರು ಇದ್ರಲ್ಲ, ಇವರ ತಾಯಂದ್ರನ್ನ ಹೋಗಿ ಭೇಟಿಯಾದ್ರು. ಅಮ್ಮ, ಅವತ್ತು ಹುಟ್ಟಿದ್ನಲ್ಲ ನಿನ್ನ ಮಗ, ಈ ಮಹಾ ದೊಡ್ಡ ಅಪರಾಧಿ ಮಗ ಇದಾನಲ್ಲ, ಅವನು ಹುಟ್ಟು ಹುಟ್ಟಿದ್ನಲ್ಲ, ಅವನು ಯಾವತ್ತು ಹುಟ್ಟಿದ್ದು, ಹೇಗಿದ್ದೆ ನೀನು, ಹೀಗೆಲ್ಲ ಡೀಟೇಲ್ಸ್ ಕೇಳಿದ್ರು. ಆ ಡೀಟೇಲ್ಸ್ ಅಲ್ಲಿ ಗೊತ್ತಾಯಿತು, ಆ ಹುಡುಗನ ವಿಷಯದಲ್ಲಿ ಈ ತಾಯಿ ಗರ್ಭ ಧರಿಸಿದ್ಲಲ್ಲ, ಯಾವ ಟೈಮ್ನಲ್ಲಿ ಈ ಹುಡುಗ ಹೊಟ್ಟೆ ಒಳಗೆ ಪ್ರವೇಶ ಮಾಡಿದ, ಗರ್ಭ ಧರಿಸಿದ್ಲು ನೋಡಿ ಅವಳು, ಕನ್ಸೆಪ್ಷನ್ ಅಂತಾರೆ ಇಂಗ್ಲಿಷ್ನಲ್ಲಿ, ಗರ್ಭಧಾರಣೆ. ಈ ಹುಡುಗನ ವಿಷಯದಲ್ಲಿ ಗರ್ಭಧಾರಣೆ ಆಯ್ತಲ್ಲ ಅವಳಿಗೆ, ಆ ಟೈಮ್ನಲ್ಲಿ ಅವಳು ಹೆಂಡ ಕುಡಿದಿದ್ಲು. ಆ ಕಡೆ ದೇಶಗಳಲ್ಲಿ ಕುಡಿತಾರೆ, ಹೆಂಗಸರು ಕೂಡ ಕುಡಿತಾರೆ. ಹೆಂಡ ಕುಡಿದು ಹೆಂಡದ ಅಮಲಿನಲ್ಲಿ ಇದ್ಲವಳು. ಹೆಂಡದ ಅಮಲಿನಲ್ಲಿದ್ದಾಗ ಈ ಹುಡುಗನ ಗರ್ಭ ಧರಿಸಿದ್ಲು.
ಆಮೇಲೆ ಒಂಬತ್ತು ತಿಂಗಳು ಗರ್ಭವಾಸ, ಈ ಹುಡುಗ ಗರ್ಭಿಣಿ, ಇವಳು ಈ ತಾಯಿ ಗರ್ಭಿಣಿ. ಆಮೇಲೆ ಒಂಬತ್ತು ತಿಂಗಳು ಟಿವಿ ನೋಡಿದ್ಲು, ಪುಸ್ತಕ ನೋಡಿದ್ಲು, ಸಿನಿಮಾಗ್ ಹೋದ್ಲು, ಫ್ರೆಂಡ್ಸ್ ಜೊತೆ ಹೋದ್ಲು. ಆವಾಗೆಲ್ಲ ಟಿವಿ ನೋಡಿದ್ ಎಂತಹದ್ದು? ಯಾವುದೋ ಕೆಟ್ಟ ಕೆಟ್ಟ ಸಿನಿಮಾ. ಓದಿದ ಪುಸ್ತಕ ಎಂತಹದ್ದು? ಯಾವುದೋ ಕೆಟ್ಟ ಕೆಟ್ಟ ಸಿನಿಮಾ, ನೋಡಬಾರದ ಸಿನಿಮಾ, ಓದಬಾರದ ಪುಸ್ತಕ. ಫ್ರೆಂಡ್ಸ್ ಜೊತೆ ಹೋದ್ಲು, ಮಾತಾಡಿದ್ಲು, ಅದು ಕೂಡ ಮಾತನಾಡಬಾರದ ಮಾತುಗಳು. ಸಜ್ಜನರು, ಸದಾಚಾರ ಉಳ್ಳವರು ಅದನ್ನು ಮಾತನಾಡಲ್ಲ ಅಂಥ ಮಾತುಗಳು. ಹೀಗೆ ಒಂಬತ್ತು ತಿಂಗಳು ಬೇಕು, ತನಗೆ ಬೇಕೆಂಬ ರೀತಿಯಲ್ಲಿ ಬೆಳೆದ್ಲು. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ನಾನು ಹೀಗೆ ಮಾಡಬಹುದಾ, ಇದು ಮಾಡಬಾರದಾ, ಇದು ಮಾಡುವ, ಇದು ತಿನ್ನುವಂತಹದ್ದ, ಇದು ಕುಡಿಯುವಂತಹದ್ದ, ಏನೂ ಇಲ್ಲ. ಅದು ತಿನ್ನೋಣ ತಿನ್ನು, ಇದು ಕುಡಿಯೋಣ ಕುಡಿ, ಆ ಟಿವಿ ನೋಡೋಣ ನೋಡು, ಈ ಮೊಬೈಲ್ ನೋಡೋಣ, ಇನ್ನು ಇನ್ಯಾವ್ದು ನೋಡೋಣ ನೋಡು, ಅಲ್ಲಿಗೆ ಹೋಗೋಣ ಹೋಗು. ಮನಗ ಮನಸ್ಸಿಗೆ ಅನ್ಸಿದ್ದು ಮಾಡಿದ್ಲು. ಮಗ ಹುಟ್ಟಿದ, ಇವಳು ಒಂಬತ್ತು ತಿಂಗಳು ಹೇಗೆ ಜೀವನ ಮಾಡಿದ್ಲು ಅದಕ್ಕೆ ತಕ್ಕಂತೇನೆ ಅವನು ಆದ. ಅವನೂ ತಿನ್ನಬಾರದ್ದನ್ನು ತಿಂದ, ಕುಡಿಬಾರದ್ದನ್ನು ಕುಡ್ದ, ಮಾಡಬಾರದ್ದನ್ನು ಮಾಡ್ದ, ಮಾಡಬಾರದ್ದನ್ನು ಮಾಡ್ತಾನೇ ಹೋದ. ದೊಡ್ಡ ಖದೀಮ ಆದ, ದೇಶಕ್ಕೆ ತಲೆನೋವಾದ. ಆಮೇಲೆ ಜೈಲಿಗೆ ಹೋದ, ಪೊಲೀಸ್ನವ್ರಿಗೆ ದೊಡ್ಡ ತಲೆನೋವಾಗಿ ದೇಶಕ್ಕೆ ದೊಡ್ಡ ತಲೆನೋವಾದ. ಹೀಗೆ ಸಾವಿರ ಜನ ಆ ಕಳ್ಳರಲ್ಲಿ ಎಂಟು ನೂರು ಜನ ತಾಯಂದಿರು ತಾವು ಆ ಹುಡುಗನ ವಿಷಯದಲ್ಲಿ ಗರ್ಭ ಧರಿಸೋ ಕಾಲಕ್ಕೆ ಹೆಂಡದ ಅಮಲ್ನಲ್ಲಿದ್ರು ಮತ್ತು ಒಂಬತ್ತು ತಿಂಗಳು ಸರಿಯಾದ ಜೀವನ ನಡೆಸಿರ್ಲಿಲ್ಲ. ಇನ್ನೇನಾಗ್ತಾನೆ ಮಗ?